ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ಪಲಾವ್ ಮಾಡೋದ ಯಾವ ಥರ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ಪಲಾವ್ದಾಗ ತುಂಬ ಥರ ಎಲ್ಲರೂ ಮಾಡ್ತಾರೆ ರೀ. ನಾನು ಹೆಂಗೆ ಮಾಡೇನಂತೇಳಿ ನೋಡಿರಿ. ಹಂಗೆ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲರಲ್ಲ ನಮ್ಮ ಚಾನಲ್, ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಈಗ ಕುಕ್ಕರ್ ಇಟ್ಟೇನಿ ರೀ, ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ನೀವು ಎಷ್ಟು ಮಾಡಾಕತ್ತೀರ್ಲ ಅಂದ್ರೆ ಅಕ್ಕಿ ಎಷ್ಟು ತೊಗೊಂಡಿರ್ಲ ಅದ್ರ ಪ್ರಮಾಣಲೆ ನೋಡ್ಕೊಂಡು ನೀವು ಎಣ್ಣೆನ ಹಾಕೋರಿ. ಎಣ್ಣೆನ ಚೆನ್ನಾಗಿ ಕಾಯ್ಬೇಕ್ರಿ. ಇದಂತೂ ರೀ ಭಾಳ ಟೇಸ್ಟ್ ಮಸ್ತ್ ಇರ್ತೈತ್ರಿ. ಇದಕ್ಕೆ ನಾನು ಸ್ವಲ್ಪ ನೋಡ್ರಿ ಏಲಕ್ಕಿ ಒಂದು ಹಾಕಾಕತ್ತೀನಿ ರೀ. ಮತ್ತು ಇದು ದಾಲ್ಚಿನ್ನಿ ಒಂದು ಎರಡು ಎರಡು ತುಂಡ್ಕ ಹಾಕಾಕತ್ತೀನಿ ರೀ. ಆಮೇಲೆ ಸಾಸಿವೆ ಮತ್ತು ಜೀರಿಗೆ ರೀ. ನೀವು ಇಲ್ಲಿ ಇನ್ನೂ ಒಗ್ಗರಣೆಗೆ ಲವಂಗ, ಮೆಣಸಿನ್ಕಾಳು ಅದು ಎಲ್ಲ ಹಾಕೋಬೋದು ರೀ. ನಾನು ಇಲ್ಲಿ ಮಸಾಲ ಪೌಡ್ರ್ ಯೂಸ್ ಮಾಡೋದ್ರಿಂದ ಸ್ವಲ್ಪನ ದಾಲ್ಚಿನ್ನಿ ಮತ್ತು ಏಲಕ್ಕಿ ಅಷ್ಟು ಹಾಕೇನಿ ರೀ. ಏಲಕ್ಕಿ ಹಾಕೋದ್ರಿಂದ ತುಂಬಾ ಒಳ್ಳೇದು ರೀ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಅದರ ವಾಸನೆ ಕೂಡ ತುಂಬ ಚೆನ್ನಾಗಿ ಬರ್ತೈತೆ ರೀ. ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ. ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕೇನಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋರಿ. ನಾವು ಇಲ್ಲಿ ತರಕಾರಿಗಳನ್ನು ಉಪಯೋಗಿಸೋದ್ರಿಂದ ಹಾಗಾಗಿ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಬೇಕ್ರಿ. ಯಾಕಂದ್ರೆ ಬೀನ್ಸ್ ಯಾವ್ದು ಮೆಣಸಿನ್ಕಾಯಿ ಯಾವ್ದು ಅಂತ ಹೇಳಿ ಗುರ್ತಾಗಂಗಿಲ್ಲ. ಅದ್ರಾಗೂ ಮಕ್ಕಳು ಇದ್ದು ಅಂದ್ರೆ ತುಂಬಾ ಪಾಪ ಖಾರ ಹತ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡೋದ್ರಿ. ಇಲ್ಲಿ ನಾನು ಒಂದು ಬೌಲ್ದಾಗ ಮನೇಲಿರುವಂಥ ಯಾವ್ಯಾವ ತರಕಾರಿ ಇದಾವ್ರಲ್ಲ ಅವೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕೊಂಡಿನಿ ರೀ. ನಾವು ಆಲೂಗಡ್ಡೆ ಅಂದ್ರೆ ನಮ್ಮ ಕಡೆ ಬಟಾಟೆ ಅಂತೀವಿ ರೀ, ಬಟಾಟೆ ಕಪ್ಪಾಗ್ತಾವಲ್ಲ, ಹಾಗೆ ಎಲ್ಲ ತರಕಾರಿ ತೊಳೆದು ಹಾಕಬೇಕು. ಹಾಗಾಗಿ ನಾನು ಬೌಲ್ದಾಗ ನೀರು ಹಾಕಿ ಇಟ್ಕೊಂಡೀನಿ ರೀ. ನಿಮ್ಗೆ ಕಾಣ್ಸಾಕತ್ತೈತಿ ಹಸಿ ವಟಾಣಿ ರೀ, ಬೀನ್ಸ, ಕ್ಯಾರೆಟ್ ಮತ್ತು ಫ್ಲವರ, ಮತ್ತೇನು ಹಾಕೇನಿ ರೀ ನೋಡಿರಿ. ಇದ್ರೊಳಗೆ ನೀವು ಇನ್ನೂ ನಿಮ್ಮ ಮನೆಗೆ ಯಾವ ಇರ್ತಾವಲ್ಲ ಎಲ್ಲ ತರಕಾರಿ ಹಾಕ್ಬೋದು ರೀ. ನೀವು ದಪ್ಪ ಮೆಣಸಿನ್ಕಾಯಿ ಹಾಕ್ಬೋದು, ಕ್ಯಾಬೇಜ್ ಹಾಕ್ಬೋದು, ಬದ್ನಿಕಾಯಿ ಹಾಕ್ಬೋದು. ಮನೇಲಿ ಯಾವ್ಯಾವ ತರಕಾರಿ ಇರ್ತಾರಲ್ಲ ಅವೆಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ರಿ. ಎಷ್ಟು ತರಕಾರಿಗಳನ್ನು ಹಾಕ್ತಿರ್ಲಿ ಅಷ್ಟು ಮಸ್ತ್ ಬರ್ತೈತ್ರಿ. ಇದಂತೂ ನೀವು ರಾತ್ರಿ ಊಟಕ್ಕದು ಮಾಡ್ಕೊಂಡ್ರಂದ್ರೆ ಬೆಸ್ಟ್ ರೀ. ಒಂದು ಕುಕ್ಕರ್ ಮಾಡ್ರಂದ್ರೆ ಮುಗಿದೋಯ್ತ್ರಿ. ಯಾವಾಗ್ಲಾದ್ರೂ ತುಂಬ ಕೆಲಸ ಮಾಡಿ ಆಯಾಸ ಅದು ಆದಾಗ ಈ ಥರ ಮಾಡಿರಿ. ತುಂಬ ಬೇಗ ಕೂಡ ಮಾಡ್ಕೋಬೋದು, ಹಾಗೆ ಎಲ್ಲರಿಗೂ ಇಷ್ಟ ಕೂಡ ಆಗ್ತೈತಿ. ಇದಂತೂ ಪಲಾವ್ ಎಲ್ಲದಕ್ಕೂ ಸೂಪರಾಗಿರ್ತೈತಿ. ಟಿಫನ್ಕಾಗಿರ್ಬೋದು, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಮಕ್ಕಳ ಡಬ್ಬಿಗೆ ಎಲ್ಲದಕ್ಕೂ ಇದು ಸೈ ಅಂತ ಅನ್ಸ್ಕೋತೈತ್ರಿ. ಇವಾಗ ಇದು ಎಲ್ಲ ಫ್ರೈ ಆಗ್ಬೇಕ್ರಿ. ನಾನು ಒಂದು ಸ್ವಲ್ಪ ರೀ ಇವಾಗ ಟೊಮೆಟೊ ಹಾಕಾಕತ್ತೀನಿ, ಒಂದು 2 ಟೊಮೆಟೊ ರೀ.
ನೋಡಿರಿ, ಚಿಕ್ಕದಾಗಿ ಕಟ್ ಮಾಡಿ 2 ಟೊಮೆಟೊ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ತರಕಾರಿ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ. ನನಗೆ ಕರಿಬೇವು ಮರ್ತೀನಿ ರೀ, ಹಾಗೆ ರೀ ಸಣ್ಣ ಮಕ್ಳಿದ್ದಂದ್ರೆ ಏನಾದರೂ ಕೇಳ್ತಿರ್ತಾವೆ, ಸ್ವಲ್ಪ ಮರ್ತು ಹೋಗ್ಬಿಡ್ತೈತಿ. ಅದಕ್ಕೆ ಮತ್ತು ಇವಾಗ ಕರಿಬೇವನ್ನು ಹಾಕೊಂದಿನಿ ರೀ. ನೀವು ಒಗ್ಗರಣೆಗನ ಹಾಕ್ರಿ, ಮರೆಯೋದು ಸಹಜ ಕಣ್ರಿ. ಯಾಕಂದ್ರೆ ಮನ್ಯಾಗ ಹುಡುಗರಿದ್ದಂದ್ರೆ ನಡುವೆ ಏನಾರೇ ಏನಾರೇ ಮಾತಾಡ್ಸ್ತಿರ್ತಾವೆ. ನೋಡಿರಿ, ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ ಇದು. ಎಣ್ಣೆಯಲ್ಲಿ ನೋಡಿರಿ ಇಷ್ಟು ಚೆನ್ನಾಗಿ ಫ್ರೈ ಆಯ್ತಂದ್ರೆ ತರಕಾರಿ ಮತ್ತು ಪಲಾವ ತಿನ್ನೋದಕ್ಕೆ ಎರಡೂ ಮಸ್ತ್ ಇರ್ತೈತಿ. ಇವಾಗ ನಾನು ಅರ್ಶಿನ ಪುಡಿ ಹಾಕಾಕತ್ತೀನಿ. ಹಾಗೆ ಒಂದು ಸ್ವಲ್ಪ ರೀ ಕೊತ್ತಂಬರಿ ಪೌಡ್ರ್ ಇತ್ತು ರೀ, ಕೊತ್ತಂಬರಿ ಪೌಡ್ರ್ ಕೂಡ ಹಾಕಾಕತ್ತೀನಿ. ಒಂದು ಅರ್ಧ ಟೀ ಸ್ಪೂನ್ ಹಾಕೀನಿ ರೀ. ಇದಕ್ಕೆ ಮೇನ್ ಅಂದ್ರೆ ಇದು ಮಸಾಲ ನೋಡಿರಿ, MTRದ ಪಲಾವ್ ಮಸಾಲ ಯೂಸ್ ಮಾಡಿರಿ ನೀವು. MTRದಂತೂ ಭಾಳ ಮಸ್ತ್ ಇರ್ತೈತಿ, ಟೇಸ್ಟು ಮಸ್ತ್ ಇರ್ತೈತಿ, ವಾಸ ಕೂಡ ಅಷ್ಟೇ ಚಂದ ಇರ್ತೈತಿ, ಪಲಾವ್ ಕೂಡ ಸೂಪರಾಗಿರ್ತೈತಿ ರೀ. ನನಗಂತೂ ಭಾಳ ಇಷ್ಟ ರೀ MTRದ ಸಾಂಬಾರು ಪೌಡ್ರು ಭೀ ಹಾಗೆ ಪಲಾವ್ದು ಭೀ. ನೋಡಿರಿ ಕಲರ್ ಎಷ್ಟು ಚಂದ ಬಂದೈತಿ. ಇವಾಗ ನಾನು ಅಕ್ಕಿ ಹಾಕಾಕತ್ತೀನಿ ರೀ. ನಾನು 2 ಕಪ್ ಅಕ್ಕಿ ತೊಗೊಂಡೀನಿ ರೀ. ಇದು ಕೂಡ ಎಲ್ಲ ಈಗ ತರಕಾರಿ ಕೂಡ ಎಲ್ಲ ಫ್ರೈ ಆಗೈತ್ರಲ್ಲ, ಇದನ್ನು ಕೂಡ ಒಂದು ಅರ್ಧ ನಿಮಿಷ ರೀ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋರಿ. ಇದೇನು ಜಾಸ್ತಿ ಟೈಮ್ ತೊಗೊಂಗಿಲ್ಲ, ಒಂದು ಅರ್ಧ ಸೆಕೆಂಡ್ ಒಂದು ಅರ್ಧ ನಿಮಿಷ ಅಂದ್ರೆ ಆಗ್ತೈತಿ, ಫ್ರೈ ಅಂತೂ ಆಗ ಆಗ್ತೈತಿ. ಇವಾಗ ಕೊತ್ತಂಬರಿ ಹಾಕಿಬಿಟ್ಟಿನಿ ರೀ. ಆಮೇಲೆ ಲಿಂಬು ರಸ ಹಾಕೀನಿ ರೀ. ಲಿಂಬು ರಸ ಹಾಕೋದ್ರಿಂದ ಟೇಸ್ಟು ಚಲೋ ಇರ್ತೈತಿ ರೀ. ಮತ್ತು ಅನ್ನ ಕೂಡ ನೀವು ಏನು ರೈಸ್ ಮಾಡೋದಿರಲಿ ಈಗ ಅದು ಅನ್ನ ಉದುರು ಉದುರಾಗಿ ಬರ್ತೈತಿ. ಹಾಗಾಗಿ ಲಿಂಬೆ ರಸ ಕೂಡ ನಾನು ಇದ್ರೊಳಗೆ ಹಾಕಾಕತ್ತೀನಿ. ನೀವು ಆಮೇಲೆ ತಿನ್ನೋ ಮುಂದೆ ಕೂಡ ಮೇಲ್ಗಡೆ ಕೂಡ ಹಿಂಡಿ ಅಂದ್ರೆ ಮೇಲ್ಗಡೆ ಕೂಡ ಲಿಂಬೆ ರಸ ಹಾಕೊಂಡು ತಿನ್ಬೋದು. ಈ ಥರ ಹಾಕೋದ್ರಿಂದ ಅನ್ನ ತುಂಬ ಉದುರು ಉದುರಾಗಿ ಬರ್ತೈತ್ರಿ. ಇವಾಗ ನಾನು ನೀರು ಹಾಕಾಕತ್ತೀನಿ. ನೀರು ನೋಡ್ಕೊಂಡು ನೀವು ಹಾಕ್ರಿ. ನಾನು ಯಾವಾಗಲೂ ಡಬಲ್ ಹಾಕ್ತಿರ್ತೇನೆ ರೀ. ಡಬಲ್ ಅಲ್ರಿ, ನಾನು 3ರಷ್ಟು ಹಾಕ್ತಿರ್ತೇನೆ ರೀ. ಅಂದ್ರೆ 1 ಕಪ್ ಅಕ್ಕಿ ತೊಗೊಂಡೆ ಅಂದ್ರೆ 3 ಕಪ್ ನೀರು ಹಾಕ್ತೀನಿ ರೀ. ಇಲ್ಲಿ 2 ಕಪ್ ಅಕ್ಕಿ ತೊಗೊಂಡೇನಿ ರೀ. ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿ ಉದುರು ಬೇಕಾದ್ರೆ ನೀವು 5 ಕಪ್ ಕೂಡ ಹಾಕೋಬೋದು, ಅಥವಾ 5.5 ಕೂಡ ಹಾಕ್ಬೋದು ರೀ. ನಾನು ಇಲ್ಲ ರೀ, ಯಾವಾಗಲೂ 1 ಕಪ್ಪಿಗೆ 3 ಕಪ್ ಅಂದರೆ ಇಲ್ಲಿ 6 ಕಪ್ ನೀರು ಹಾಕ್ಕೊಂಡೀನಿ. ಲಾಸ್ಟಕ್ಕೆ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿಬಿಟ್ಟು ಚಲೋ ತಂಗೆಲ್ಲ ಮಿಕ್ಸ್ ಮಾಡಿರಿ. ಕೆಲವೊಂದು ಸರಿ ಉಪ್ಪು ಅಲ್ಲೆಲ್ಲೇ ಕುಂತೈತಿತ್ತು ಅಂತಾರೆ ರೀ. ಹಾಗಾಗಿ ಒಂದು ಸ್ಪೂನ್ಲೆ ಚಂದ ಮಿಕ್ಸ್ ಮಾಡ್ಕೊರಿ. ನಿಮ್ಗೆ ಉಪ್ಪು ಭಾಳ ಹಾಕಿದಂಗೆ ಕಾಣ್ತೈತಿ, ಬಟ್ ನನ್ನ ಉಪ್ಪಿನ ಡಬ್ಬ್ಯಾಗ ಏನು ಸ್ಪೂನ್ ಹಾಕ್ಯಾರಲ್ಲ ಅದು ಚಿಕ್ಕದೈತಿ, ನಂಗೆ ಅಳತಿ ಗುರ್ತಾಗ್ತೈತಿ ರೀ. ಒಂದು ಕಪ್ಗೆ ಆ ಸ್ಪೂನ್ಲೆ 1.5 ಸ್ಪೂನ್ ಉಪ್ಪು ಹಾಕಿ ಕರೆಕ್ಟ ರುಚಿ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಕುಕ್ಕರ್ ಬಾಯಿ ಮುಚ್ತೀನಿ ರೀ.
ನಿಮ್ಮ ಕುಕ್ಕರ ಹೆಂಗಿತ್ತು ನೋಡ್ಕೊಂಡು ನೀವು ಸೀಟಿ ಮಾಡ್ಕೋರಿ. ನಮ್ಮ ಕುಕ್ಕರ್ಗೆ ಒಂದು 3 ಸೀಟಿ ಮಾಡ್ರೆ ಸಾಕ್ರಿ. ಇನ್ನು ಸೀಟಿ ಆದ ನಂತರ ಆರಲ್ರಿ ಅದ. ಆರಿದ ಬಳಿಕ ನೋಡ್ರಿ, ನಿಮ್ಗೆ ತೆಗೆದು ತೋರ್ಸಾಕತ್ತೀನಿ ಕೂಡ ಎಷ್ಟು ಮಸ್ತ್ ಬಂದೈತಿ. ಆಮೇಲೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಯಾಕಂದ್ರೆ ನಾವು ಕುಕ್ಕರ್ ಏನು ಸೀಟಿ ಆಗಿರ್ತೈತಿಲ್ಲ, ಎಲ್ಲ ಮಸಾಲೆ ಒಂದೇ ಕಡೆ ಆಗಿಬಿಟ್ಟಿರ್ತೈತ್ರಿ. ನಾನು ನಿಮ್ಗೆ ಇಲ್ಲಿ ಪ್ಲೇಟ್ದಾಗ ಸರ್ವ್ ಮಾಡಿ ತೋರ್ಸಾಕತ್ತೀನಿ. ರುಚಿ ಒಳಗಂತೂ ಏನೂ ನೀವು ಅನುಮಾನ ಪಡಕ್ಕೆ ಹೋಗ್ಬೇಡ್ರಿ, ಮಸ್ತ್ ಪಕ್ಕಿ ಬರ್ತೈತಿ. ಖಂಡಿತ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗ್ತೈತಿ. ಇಷ್ಟ ಆತಂದ್ರೆ ನಮ್ಮ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.